ಎಲ್ಲೋ ಮಧ್ಯೆ ಕೆಲವೊಮ್ಮೆ ಅದನ್ನು ಬಿಡಿಸೋದ್ರಲ್ಲಿ, ಅದನ್ನು ಪೂರ್ತಿ ಹೇಳೋದ್ರಲ್ಲಿ ಎಲ್ಲರಿಗೂ ಮಟ್ಟ ಅರ್ಥ ಆಗದೆ ಇರ್ಬೋದು ಅಂತ ಕಾರಣವನ್ನು ಅದರ ಮೆಥಡಾಲಜಿ ಹೇಳದೆ, ನೋಡಪ್ಪ ಹಿಂಗೆ ಮಾಡು ಇದು ಬರುತ್ತೆ ಅಂತ ಹೇಳಿದ್ರು. ಹಾಗಾಗಿ ಅದೇ ಮಾಡ್ಕೊಂಡು ಬಂದ್ವಿ. ಕೆಲವೊಮ್ಮೆ ಬಂದಿಲ್ಲದೆ ಇದ್ದಿರ್ಬೋದು, ಅದಕ್ಕೆ ಕಾರಣ ನಮ್ಮ ತಪ್ಪು ಗ್ರಹಿಕೆ ಹೊರತು ವಿಜ್ಞಾನದ್ದಲ್ಲ. ಒಬ್ಬ ಆಯುರ್ವೇದ ವೈದ್ಯೆಯಾಗಿ ಜ್ಯೋತಿಷ್ಯದಲ್ಲಿ, ಆಯುರ್ವೇದದಲ್ಲಿ ಜ್ಯೋತಿಷ್ಯದ ಪಾತ್ರ ಇದೆಯಾ ಅಂದರೆ ಚರಕರು ಒಂದು ಕಡೆ ಹೇಳ್ತಾರೆ, ಸತ್ಯಾಶ್ರಯೇವ ವಿವಿಧೆ ದ್ವಿವಿಧೇ ಯಥೋಕ್ತೆ ಪೂರ್ವಂ ಗದೇಭ್ಯಃ ಪ್ರತಿಕರ್ಮ ನಿತ್ಯಂ ಜಿತೇಂದ್ರಿಯಂ ನಾನ್ ಉಪತಂತಿ ರೋಗಾಃ ತತ್ಕಾಲಯುಕ್ತಂ ಯದಿ ನಾಸ್ತಿ ದೈವಂ. ಇವತ್ತು ನಾವು ನೋಡ್ತಾ ಇದ್ದೀವಿ, ತುಂಬ ಕರೆಕ್ಟಾಗಿ ಎಕ್ಸಸೈಸ್ ಮಾಡಿ ಊಟ ಮಾಡಿದವ್ರು ಇದ್ದಕ್ಕಿದ್ದಂಗೆ ನಲವತ್ತೆಂಟಕ್ಕೆ ತೀರ್ಕೊಂಡ್ರು, ಕೂತ್ಕೊಂಡೆ ಹಂಗೆ ಹೋದರು. ಏನೂ ಅಭ್ಯಾಸ ಇಲ್ಲದವರಿಗೆ ಕ್ಯಾನ್ಸರ್ ಬಂತು, ಅದು ಬಾಯಿಂದು. ಅವರು ಒಂದಿನ ತಂಬಾಕು ಹಾಕಲಿಲ್ಲ, ವೀಳ್ಯದೆಲೆ ತಿನ್ನಲಿಲ್ಲ, ಎಂಥದ್ದು ಮಾಡಲಿಲ್ಲ, ದಿನವಿಡೀ ಅದೇ ತಿಂದ್ಕೊಂಡು ಎಂಬತ್ತಾದರೂ ಗಟ್ಟಿಯಾಗಿರುವಂಥವ್ರು ನೋಡಿದ್ದೀವಿ. ಏನಿದಕ್ಕೆ ಕಾರಣ, ಎಲ್ಲಿ ಬಂತು? ಇದನ್ನೇ ಚರಕರು ಹೇಳ್ತಾರೆ, ತತ್ಕಾಲಯುಕ್ತಂ ಜಿತೇಂದ್ರಿಯಂ ನಾನು ಉಪತಂತಿ ರೋಗಾಹ. ಅಂಥವನಿಗೆ ಕಾಯಿಲೆ ಬರಲ್ಲ. ಯಾರಿಗೆ? ತತ್ಕಾಲಯುಕ್ತಂ, ಆ ಕಾಲದಲ್ಲಿ ಯದಿ ನಾಸ್ತಿ ದೈವಂ, ಅವನಿಗೆ ದೈವದ ಬಲ ಇದ್ರೆ. ದೈವ ಅಂದರೆ ಆಯುರ್ವೇದದಲ್ಲಿ ನಾವು ಅದೃಷ್ಟ ಕಾಣದ್ದು, ಆ ಅದೃಷ್ಟಕ್ಕೂ ಮತ್ತೆ ಕೊಡ್ತಾರೆ ಏನೇನು ಅಂತೆಲ್ಲ ವ್ಯಾಖ್ಯಾನಗಳನ್ನು ಕೊಡ್ತಾ ಹೋಗ್ತಾರೆ. ಹಾಗೆ ಎಲ್ಲಿ ದೈವದ ಬಲ ಇರುತ್ತೆ ಅಲ್ಲಿ ಕಾಯಿಲೆ ಬರೋಲ್ಲ. ನೀವೇನೇ ಮಾಡಿರ್ಬೋದು, ನಾವು ಮಾಡುವಂಥದ್ದು ಒಂದು ಮೇಜರ್ ರೋಡಲ್ಲಿ ಹೋಗೋದು, ಕರೆಕ್ಟಾಗಿರೋ ರೋಡಲ್ಲಿ ನಾವು ಕರೆಕ್ಟಾಗಿದ್ರು ಬೇರೆಯವ್ರು ಬಂದು ಹೊಡೆದ್ರೆ ಆಕ್ಸಿಡೆಂಟ್ ಆಗಲ್ಲ ಅಂತ ಹೇಳೋಕ್ಕಾಗತ್ತಾ? ಹಾಗೆ ಆರೋಗ್ಯನೂ ನಡೀತಾ ಇರುತ್ತೆ, ಎಲ್ಲೋ ಒಂದು ಕಡೆ ತಪ್ಪಾಗ್ಬೋದು ಅಥವಾ ಎಲ್ಲೋ ಹಾರ್ಟ್ ಅಟ್ಯಾಕ್ ಆಗಿ ಹೋಗ್ಬೋದು. ಪುನೀತ್ ರಾಜ್ಕುಮಾರ್ ಅವ್ರನ್ನೇ ನೋಡಿದ್ವಿ, ಅವ್ರಿಗಿಂತ ಒಳ್ಳೆ ಲೈಫ್ ಸ್ಟೈಲ್ ಲೀಡ್ ಮಾಡಿದವರೇ ಇರಲಿಲ್ಲ. ಅಫ್ಕೋರ್ಸ್ ಸಾಕಷ್ಟು ಒತ್ತಡ ಕೆಲಸದ ಹೆಚ್ಚಿದ್ದಿರ್ಬೋದು, ಆದರೂ ಹೋಗೋ ವಯಸ್ಸಲ್ವೇ ಅಲ್ಲ. ಏನು ಉತ್ತರ ಕೊಡೋಣ ಇಂಥವಕ್ಕೆ ಅಂತಲ್ಲಿ ನಮಗೆ ಕಣ್ ಕಾಣದ್ದಲ್ಲಿ ಇದನ್ನು ನಾವು ಸರಿಯಾದ ರೀತಿಯಲ್ಲಿ ತಗೊಂಡ್ರೆ, ಇದು ಅತಿಯಾಗಿ ಇದನ್ನೇ ಒಂದು ಒಬ್ಸೆಷನ್ ಮಾಡ್ಕೋಬಾರ್ದು. ಎಲ್ಲದಕ್ಕೂ ಇಲ್ಲಿ ಕೇಳಿದೆ ಅಲ್ಲಿ ಕೇಳಿದೆ, ಎಲ್ಲಿ ಅವಶ್ಯಕತೆ ಇದೆ, ಎಲ್ಲಿ ಎಷ್ಟು ಬೇಕು, ಮತ್ತು ಅದನ್ನು ಯಾರು ಗೈಡ್ ಮಾಡ್ತಾರೆ, ಈ ಎಲ್ಲ ಪಾಸಿಟಿವ್ ಸೈನ್ಸಸ್ ಅಂತೀವಿ. ಹೃದಯ ಹೇಗೆ ಬಡ್ಕೊಳತ್ತೆ ಅಂತ ನಾನು ಹೇಳ್ಬೋದು, ಯಾವ ಥರ ಬಡ್ಕೊಳತ್ತೆ, ಒಂದು ನಿಮಿಷಕ್ಕೆ ಎಪ್ಪತ್ತೆರಡು ಸತಿ ಅದು ಹೆಂಗೆ ಹೋಗುತ್ತೆ ಹೆಂಗೆ ಬರುತ್ತೆ. ಪವನ್ ಅವ್ರು ಬಹುಶಃ ಅದನ್ನು ಮುಂದೆ ಹೇಳ್ತಾರೆ ನಿಮಗೆ. ಪಾಸಿಟಿವ್ ಸೈನ್ಸ್ ಅಂತ ಕರಿತೀವಿ. It can explains how it happens, ಯಾಕೆ ಹೆಂಗಾಯಿತು ಅಂತ, ಯಾಕಾಗುತ್ತೆ ಅಂತ ಹೇಳೋಕ್ಕಾಗುತ್ತೆ. ಯಾಕೆ ಹೃದಯ ಬಡ್ಕೊಳ್ಳುತ್ತೆ? ಹೃದಯ ಅಲ್ಲದೆ ಲಿವರ್ ಯಾಕೆ ಬಡ್ಕೊಳ್ಳಲ್ಲ? ಸೃಷ್ಟಿಯಲ್ಲಿ ಬಂದದ್ದು ಹಾಗೆ. ಅದಕ್ಕೆ ನಾವು why we can't explain why, how ಅನ್ನೋದು ಹೇಳ್ಬೋದು, ವೈ ಅನ್ನೋದು ಹೇಳೋಕ್ಕಾಗಲ್ಲ. ಆ ರೀತಿ ಶನಿಯ ಪ್ರಭಾವ ಇಲ್ಲಿರ್ಬೋದು. ಅದಕ್ಕೆ ಅದು ಯಾಕೆ ಶನಿದ್ದೇ ಆಗಬೇಕು?
ಬಂದಿದೆ, ಶಾಸ್ತ್ರದಲ್ಲಿ ಬಂದಿದೆ, ಆಪ್ತೋಪದೇಶದಲ್ಲಿ ಬಂದಿದೆ. ಅಲ್ಲಿಂದ ನಾವು ಪ್ರಾರಂಭ ಮಾಡ್ತೀವಿ. ಅದನ್ನು ನಂಬಿಕೆಯಲ್ಲಿ ಪ್ರಾರಂಭ ಮಾಡಿದ್ರೆ ಬಹುಶಃ ವ್ಯಕ್ತಿಗೆ ಹೊಳಿಬೋದು. ಇದರಲ್ಲಿ ಸಾಕಷ್ಟು ವ್ಯಕ್ತಿಗತವಾಗುತ್ತೆ. ಒಬ್ಬ ಆಯುರ್ವೇದ ವೈದ್ಯೆಯಾಗಿ ನನ್ನ ಅನುಭವಕ್ಕೆ, ಅಥವಾ ಯಾವುದೇ ವೈದ್ಯರು ಯಾವುದೇ ಕಲಾವಿದರು ಡಾನ್ಸ್ ಎಲ್ಲರೂ ಮಾಡ್ತಾರೆ, ಆದರೆ ಕೆಲವರು ಮಾಡಿದಾಗ ಅದಕ್ಕೆ ವಿಶೇಷವಾದ ಪ್ರಭಾವ. ಹಾಗೆ ಕೆಲವರು ಹೇಳಿದಾಗ ಅವರ ಸಾಧನೆಗೆ ಅವರ ಏನು ಒಂದು ಸಾತ್ವಿಕತೆ ಇದೆ, ಅದೆಲ್ಲವೂ ಸೇರಿದಾಗ ಇದು ವಿಶೇಷವಾಗಿ ಮೂಡಿ ಬರುವಂಥದ್ದುಂಟು. ಅವರ ಸಾತ್ವಿಕತೆ ನಮ್ಮ ನಂಬಿಕೆಯ ಮಟ್ಟವನ್ನು ಹೆಚ್ಚಿಸುತ್ತೆ, ಎರಡೂ ಸೇರಿ ವಿಶೇಷವಾದ ಫಲ ಕೊಡುತ್ತೆ. ಆ ರೀತಿ ಇವರ ಬಳಿ ಕಲೀತಿರೋ ಎಲ್ಲರಿಗೂ ಒಳ್ಳೆ ಸಾತ್ವಿಕರಾಗಿ ಸಮಾಜವನ್ನು ಒಳ್ಳೆ ದಾರಿಯಲ್ಲಿ ನಡೆಸೋದಕ್ಕೆ ಏನು ಬೇಕು, ಜನಮಾನಸದಲ್ಲಿ ನೆಮ್ಮದಿ ಆರೋಗ್ಯ ಇರಬೇಕು, ಜನಸಾಮಾನ್ಯರಲ್ಲಿ ಒಳ್ಳೆ ಭಾವನೆಗಳಿದ್ದು ಸಚ್ಚಿಂತನೆಗಳಿದ್ರೆ ಒಂದು ಸತ್ ಸಮಾಜ ನಿರ್ಮಾಣ ಆಗುತ್ತೆ. ಸತ್ ಸಮಾಜ ನಿರ್ಮಾಣ ಆದರೆ ಎಲ್ಲಿ ಭಯ ಇರಲ್ಲ, ಅಲ್ಲಿ ಸಾಕಷ್ಟು ವಿಚಾರ ತಾನೇ ತಾನಾಗಿ ಸ್ಥಗಿತವಾಗುತ್ತೆ. ಅಂಥ ಒಂದು ಸಮಾಜದ ನಿರ್ಮಾಣದತ್ತ ಇವರು ಮುನ್ ಮುಂದೆ ಬಂದಿದ್ದಾರೆ. ನನಗೆ ನಮ್ಮ ವಿಶ್ವವಿದ್ಯಾಲಯದಲ್ಲಿ ಇವರು ಹೆಸರನ್ನು ಓದಿದಾಗ ಮಾಯಗಾರ ಗುರುಕುಲ ಅಂದ ಕೂಡಲೇ ನಾನು ಆ ದಿನ ಅವರ ಶ್ರೀಮತಿಯವ್ರನ್ನ ಕೇಳಿದ್ದೆ, ಯಾಕೆ ಈ ಹೆಸರು ಬಂತಿದ್ದಕ್ಕೆ ಅಂತ. ಆಗ ಗೊತ್ತಾಯಿತು ಮಲೆ ಮಹದೇಶ್ವರನಿಗೆ ಇನ್ನೊಂದು ಹೆಸರು ಅದು ಅಂತ. ಅದು ಗೊತ್ತಾಗಿ ತುಂಬ ಸಂತೋಷ ಆಯಿತು. ಮಲೆ ಮಹದೇಶ್ವರನ ಬೆಟ್ಟಕ್ಕೆ ಹೋದಾಗಲೂ ನನಗಾದ ಅನುಭವ ಕೂಡ ಅತೀ ವಿಶಿಷ್ಟವಾಗಿತ್ತು. ಮಾಯಗಾರನ ಥರನೇ ಅಲ್ಲಿ ಒಂದು ಆ ಸ್ವಾಮಿಯ ವ್ಯಕ್ತಿತ್ವ ಇತ್ತು. ಅದನ್ನು ಕೇಳಿ ನಂಗೆ ಇನ್ನೂ ಮನಸ್ಸಿಗೆ ಖುಷಿ ಆಯಿತು. ಆ ಹೆಸರೇ ಒಂಥರ ಖುಷಿ ತರುವಂಥದ್ದಾಗಿದೆ ಅಂತ ಹೇಳ್ತಾ ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಿ. ಮತ್ತಷ್ಟು ಸರಿಯಾದ ರೀತಿಯಲ್ಲಿ ಜನರ ಮನಸ್ಸನ್ನು ಪರಿವರ್ತನೆ ಮಾಡಿ, ಅವ್ರಿಗೆ ಎಲ್ಲಿ ನೆ ಕಷ್ಟ ಇದೆ ಅಲ್ಲಿಗೆ ನೆಮ್ಮದಿ ಕೊಡೋಕ್ಕೆ ಎಷ್ಟು ಬೇಕೋ ಅಷ್ಟು ಮಾಡಿ, ಎಲ್ಲವೂ ಒಂದು ಮಿತದಲ್ಲಿದ್ದರೆ, ಹಿತಬುಕ್ ಮಿತಬುಕ್ ಋತುಬುಕ್ ಅಂತ ನಾವು ಆಯುರ್ವೇದದಲ್ಲಿ ಹೇಳೋದು. ಅಷ್ಟನ್ನು ಮೀರಿದರೆ, ಅತಿಯಾದರೆ ಅಮೃತ ಕೂಡ ವಿಷವಾಗುತ್ತೆ. ಹಾಗಾಗಿ ಎಷ್ಟು ತಗೋಬೇಕು, ಎಲ್ಲಿ ತಗೋಬೇಕು, ಎಲ್ಲಿ ಪುರುಷ ಪ್ರಯತ್ನ ಬರಬೇಕು, ಎಲ್ಲಿ ದೈವ ಸಂಕಲ್ಪವನ್ನು ದೈವಾನುಗ್ರಹವನ್ನು ಬೇಡಬೇಕು, ಆ ದೈವಾನುಗ್ರಹವನ್ನು ಬೇಡೋದಕ್ಕೆ ಇಲ್ಲಿ ನಮಗೆ ಸಹಾಯ ಬರುತ್ತೆ. ಹಾಗಂತ ಪುರುಷ ಪ್ರಯತ್ನಕ್ಕೂ ಅಷ್ಟೇ ಒತ್ತಿರಬೇಕು ಅನ್ನೋದನ್ನು ಅವರು ಹೇಳ್ಕೊಟ್ಟು ಎಲ್ಲರನ್ನೂ ಒಂದು ಒಳ್ಳೆ ಸಮಾಜ ನಿರ್ಮಾಣದತ್ತ, ಒಂದು ಒಳ್ಳೆ ವ್ಯಕ್ತಿತ್ವ ನಿರ್ಮಾಣದತ್ತ ಸಾಗೋಣ ಅಂತ ಹೇಳ್ತಾ, ನಿಮ್ಮೆಲ್ಲ ಕಾರ್ಯಗಳಲ್ಲಿ ಭಗವಂತ ನಿಮ್ಮ ಕೈ ಹಿಡಿದು ನಿಮ್ಮಿಂದ ಸಮಾಜಕ್ಕೆ ಒಳ್ಳೆಯದಾಗಂಗೆ ಆತ್ಮನೋ ಮೋಕ್ಷಾರ್ಥಂ ಜಗದ್ಹಿತಾಯ ಚ ಅನ್ನೋ ಭಾವನೆ ಸಂಪೂರ್ಣವಾಗಿ ಮೂಡಿಬರಲಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ನಿಮ್ಮೆಲ್ಲರಿಗೂ ಫಲದಾಯಕವಾಗಲಿ. ಮನೆಗೆ ಹೋಗ್ತಾ ನಾನಿವತ್ತಿದು ಕಲಿತೆ ಅಂತ ಹೋಗುವಂಥ ಒಂದು ಕಾರ್ಯಕ್ರಮ ನಿಮ್ಮದಾಗಲಿ ಅಂತ ಹೇಳ್ತಾ ಇಲ್ಲಿ ಬಂದಿರೋ ಎಲ್ಲ ಅತಿಥಿಗಳಿಗೆ ನಾನು ವಿಶೇಷವಾಗಿ ನನ್ನ ನಮಸ್ಕಾರಗಳನ್ನು ಹೇಳ್ತಾ, ಅದು ಎಲ್ಲ ಹುಡುಗರು ಯುವಕರು ನೋಡಿದ್ರೆ ಮಹ ಬಹಳ ಖುಷಿಯಾಗುತ್ತೆ, ಒಳ್ಳೆ ದಾರಿಯಲ್ಲಿದ್ದೀವಿ ಅಂತ ಇವ್ರನ್ನೆಲ್ಲ ನೋಡಿದ್ರೆ ಒಂದು ಭರವಸೆ ಬರುತ್ತೆ ಅಂತ ಹೇಳ್ತಾ ನನ್ನ ತುಂಬ ಮನಸ್ಸಿನ ಆನಂದವನ್ನು ಕೂಡ ಇದರ ಸಮಯದಲ್ಲಿ ವ್ಯಕ್ತಪಡಿಸ್ತಾ, ವಿಶ್ವವಿದ್ಯಾಲಯದ ವತಿಯಿಂದ ಮತ್ತು ನನ್ನ ವತಿಯಿಂದ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಪ್ರೀತಿಪೂರ್ವಕ ಅಭಿನಂದನೆಗಳನ್ನು ಕೊಟ್ಟು ನನ್ನ ಮಾತನ್ನು ಮುಗಿಸ್ತೀನಿ. ಜಯತು ಸಂಸ್ಕೃತಂ, ಜಯತು ಭಾರತ.
ಇದೆ. ಆದ್ರೆ ನೀವು ಸಂಸ್ಕೃತದಲ್ಲಿ ಓದಬೇಕಷ್ಟೇ ಅದನ್ನ. ನೀವು ಕೂಡ ಎಲ್ಲರೂ ಕೂಡ ಎಕ್ಸಾಮ್ಸ್ ಗಳನ್ನ ತಗೊಳ್ಳಿ, ಅದು ತುಂಬಾ ಅನುಕೂಲ ಆಗುತ್ತೆ. ಬಟ್ ನಮ್ಮ ಸಂಸ್ಥೆ ಮತ್ತು ವಿದ್ಯಾರ್ಥಿಗಳು ಒಂದೇ ಒಂದು- ಈಗ ಹಸ್ತ ಸಾಮುದ್ರಿಕ certificate diploma, advance diploma course ಮೂರು ವರ್ಷ, ವಾಸ್ತು ಸರ್ಟಿಫಿಕೇಟ್ ಡಿಪ್ಲೊಮಾ ಅಡ್ವಾನ್ಸ್ ಮೂರು ವರ್ಷ, ಜ್ಯೋತಿಷ್ಯ ಸರ್ಟಿಫಿಕೇಟ್ ಡಿಪ್ಲೊಮಾ ಅಡ್ವಾನ್ಸ್ ಮೂರು ವರ್ಷ, ಒಟ್ಟು ಮೂರು ಮೂರು ಆರು ಮೂರು ಒಂಬತ್ತು ವರ್ಷ ಬರೀ ನಾವು ಅಡ್ವಾನ್ಸ್ ಡಿಪ್ಲೊಮಾ ಓದಕ್ಕೆ ಹಾಕ್ಬಿಡ್ತಾ ಇದೆ. ಅದರಿಂದ ಈ ಮೂರು ವರ್ಷದಲ್ಲೇ ಹಸ್ತ ಸಾಮುದ್ರಿಕೆ ಜ್ಯೋತಿಷ್ಯವನ್ನ ಕೂಡ ಒಂದು ಭಾಗವಾಗಿ ಸೇರಿಸಿದ್ರೆ ಆ ಮೂರು ವರ್ಷದಲ್ಲಿ ಜ್ಯೋತಿಷ್ಯ, ವಾಸ್ತು ಮತ್ತು ಹಸ್ತ ಸಾಮುದ್ರಿಕೆ ಮೂರನ್ನು ಓದಿದ್ರೆ ಮೂರು ವರ್ಷದಲ್ಲಿ ಮುಗಿಸ್ಕೊಂಡು ಅದಾದ್ಮೇಲೆ ಅಡ್ವಾನ್ಸ್ ಡಿಪ್ಲೊಮಾ ಮಾಡಿರೋರಿಗೆ ಬಿ ಎಗೆ ಪರ್ಮಿಷನ್ ಕೊಟ್ರೆ ಅದನ್ನ ಕಂಟಿನ್ಯೂಟಿ ಓದ್ತಾರೆ ಅನ್ನುವಂಥದ್ದು ಸಂಸ್ಥೆ ಮತ್ತು ನಮ್ಮ ವಿದ್ಯಾರ್ಥಿಗಳ ಕೋರಿಕೆ ಮೇಡಮ್.
ಖಂಡಿತ ಆಗ್ಬೋದು. ಬಿ ಎ ಬೇಕು ಅಂತ ಇವ್ರು ಹೇಳ್ದಂಗೆ ಒಂದು ವಿಶ್ವವಿದ್ಯಾಲಯದ ಪರಿಚಯ ಮಾಡಿಕೊಟ್ಬಿಡ್ತೀನಿ. ಹತ್ತೊಂಬತ್ತು ಸರ್ಟಿಫಿಕೇಟ್ ಕೋರ್ಸ್ ಇದೆ ನಮ್ಮಲ್ಲಿ. ದ್ವೈತ ವೇದಾಂತ, ಅದ್ವೈತ ವೇದಾಂತ, ಭಾಗವತ, ರಾಮಾಯಣ, ಆಯುರ್ ಸಂಸ್ಕೃತ, ಹೀಗೆ ಹತ್ತೊಂಬತ್ತು ಥರದ ಆರು ತಿಂಗಳ ಸರ್ಟಿಫಿಕೇಟ್ ಕೋರ್ಸ್ ಇದೆ. ನನ್ನ ಒಂದು ಬಹಳ ಆಫ್ ಹ್ಯಾಂಡ್ ಆಗಿ ಹೇಳ್ತಾ ಇದ್ದೀನಿ, ಇದನ್ನು ಬೋರ್ಡ್ ಆಫ್ ಕೌನ್ಸಿಲಲ್ಲೆಲ್ಲ ಚರ್ಚೆ ಮಾಡೋಣಂತೆ. ತಾವಿದೆಲ್ಲವನ್ನು ಸೇರಿಸಿ ಒಂದು ಒಳ್ಳೆ ಬಿ ಎ ಕೋರ್ಸ್ ಡಿಸೈನ್ ಮಾಡಿ. ಹಸ್ ಸಬ್ಜೆಕ್ಟ್ಸ್ ಬರಲೇಬೇಕಾಗತ್ತೆ, ಪೂರ್ತಿ ಕ್ರೆಡಿಟ್ ಬರೋ ಹಾಗೆ ಹಸ್ತ ಸಾಮುದ್ರಿಕೆ ಆಗಲಿ ವಾಸ್ತು ಆಗಲಿ ಇಂಡಿವಿಜುವಲ್ ಆಗಿ ಯಾವುದೂ ಕೆಲಸ ಮಾಡೋದಿಲ್ಲ, ಎಲ್ಲವೂ ಜೊತೆಯಾಗಿ ಕೂಡ ಮಾಡುತ್ತೆ. ಹಾಗಾಗಿ ಎಲ್ಲವನ್ನು ಸೇರಿಸಿ ಒಂದು ಬಿ ಎ ಕಾರ್ಯಕ್ರಮ ಅಂತಲೇ ತಗೊಳ್ಳಿ ನೀವು. That will be better. ಒಂದೊಂದೇ ಒಂದೊಂದೇ ಮಾಡಿಕೊಂಡು ಇಲ್ಲಿ ಮೂರು ವರ್ಷ ಮಾಡಬೇಡಿ. ಅದನ್ನು ಮಾಡುವಾಗ ಒಂದು ಕಾಲೇಜ್ ಸಿಸ್ಟಮಲ್ಲಿ ಇದನ್ನು ಮಾಡಿ, ಬೋರ್ಡ್ ಆಫ್ ಅಕಾಡೆಮಿಕ್ಸ್ ಮೂರನ್ನು ಸೇರಿ ಮಾಡಿ ಅಂತ ನನ್ನ ಸಜೆಷನ್.
ಮೇಡಮ್, ಇದ್ರ ಜೊತೆಗೆ ನಾವು In using all modern methodology via things like YouTube, Instagram, where the reach today is unbelievable. So uh, this is one quality of him which I truly, truly appreciate. So little bit about uh, myself. Um, ನಾನು ಧರ್ನೀಶ್ ಅಂತ. Um, ನಮ್ಮದೊಂದು ಬಿಸ್ನೆಸ್ ಇದೆ. ನಾವು ಪೂಜಾ ಸಾಮಗ್ರಿಗಳು ಎಪ್ಪತ್ತು ವರ್ಷಗಳಿಂದ ಸೇಲ್ ಮಾಡ್ತಾ ಇದ್ದೀವಿ. ಇದನ್ನ ಸ್ಟಾರ್ಟ್ ಮಾಡಿರೋದು ನಮ್ಮ grandpa, who is no longer there. ನಮ್ಮ ಡ್ಯಾಡಿ ಕಂಟಿನ್ಯೂ ಮಾಡಿದ್ರು. I of course did my business management studies from Bangalore University, and then later I have an M B A in uh, business management from Aston University, U K. I worked for a lot of M N Cs before I decided that business, family business is the best way to proceed. Primarily, ನಮ್ಮ one call from my father that day changed my life. He said, uh, ನೀವು ಎಷ್ಟೇ ಎಮ್ ಎನ್ ಸಿಗೆ ವರ್ಕ್ ಮಾಡು, ಧರ್ಮ ಅನ್ನೋದಿದೆ, ನಮ್ಮ ಒಂದು business is about saving dharma. So you need to rethink your decision and come back to family business ಅಂತ ಹೇಳಿದ್ರು. That one call made me pack up everything in the U K and I shifted base to Bangalore.
ಇಲ್ಲಿ ಇರುವಂಥ ಎಲ್ಲ ಆಸ್ಟ್ರಾಲಜರ್ಸ್, ಗಣ್ಯ ವ್ಯಕ್ತಿಗಳು, ಅವರ ಒಂದು knowledge about astrology is unparalleled. ನಿಮ್ಮ ಒಂದು ಬೇಸಿಕ್ ಸ್ಟೂಡೆಂಟ್ಗಿಂತ ನನಗೆ ಕಮ್ಮಿ ಇದೆ ನಾಲೆಡ್ಜ್ ಆಸ್ಟ್ರಾಲಜಿ, ವಾಸ್ತುಶಾಸ್ತ್ರ ಬಗ್ಗೆ. But what one thing I and my company is better than all of you present here is I can tell you that we are the masters of spiritual products and puja samagri since seventy years. ನಿಮಗೆ ಏನೇ ಒಂದು ಬೇಕಾಗಿರುವಂಥ ಶ್ರೀಚಕ್ರಗಳು, any brass products, anything, Kumbhabhisheka, temple establishment ಅಂಥದ್ದೆಲ್ಲ, of course if it is there in your thing, of course you need to know whom to hit up. ಒಂದು ನಾಲೆಡ್ಜ್ ಅನ್ನೋದು it can only be amplified by right products. So I hereby request every one of you to not instill fear in your clients. ಅವರೊಬ್ರು ಆಸ್ಟ್ರಾಲಜಿಗೆ ಬರೋದು generally when they have any issues and products, any issues. So I wholeheartedly request all of you to not instill fear. Instead, give them confidence to face the issue head on and uh, give them solutions. Madam ಭಾಳ ಚೆನ್ನಾಗಿ ಹೇಳಿದ್ರು, ಡಿವೈನ್ ಇಂಟರ್ವೆನ್ಷನ್ ತಗೊಂಡು ಬನ್ನಿ ಅವ್ರ ಲೈಫಲ್ಲಿ. With this, I would like to end my speech. Thank you very much for having me here. It has been as much as a pleasure to address all of you. Again, I would like to uh, thank Shri Madhu Dikshit for giving me this wonderful opportunity to speak on this stage. Thank you.
ಒಟ್ಟಿಗೆ ತಗೊಂಡೋಗುವಂಥ ಬುದ್ಧಿ, ಜನಸಾಮಾನ್ಯರ ಜೊತೆ ಬೆರೆಯತಕ್ಕಂಥ ಸ್ವಭಾವ, ಹಿರಿ ಕಿರಿಯ ಜೀವಿಗಳಲ್ಲಿ ಉನ್ನತ ಮಟ್ಟ ಸಾಧನೆ ಮಾಡಿರ್ತಕ್ಕಂಥ ಅಂಥವ್ರನ್ನ ಗುರುತು ಹಿಡಿದು ಅವರನ್ನ ಒಂದು ಗೌರವಿಸಬೇಕು ಅನ್ನೋ ಒಂದು ಮನೋ ತುಡಿತ, ಇದು ಯಾರಲ್ಲಿರುತ್ತೋ ಅವರು ಬಹಳ ದೊಡ್ಡವರಾಗಬೇಕು ಆ ಲೋಕದಲ್ಲಿ. ಇದಕ್ಕೆ ವಿಶೇಷವಾದ್ದೇನು ಬೇಕಾಗಿಲ್ಲ. ಮನಸ್ಸು, ಬುದ್ಧಿ, ಬುದ್ಧಿ ಅವರಿಗೆ ಪ್ರೇರಣೆ ಕೊಡ್ತಾ ಇದೆ, ಅವರಿಗೆ ಬುದ್ಧಿ ಹೇಳ್ತಾ ಇದೆ, ನೀನು ಜಾತಿ ಮತ ಪಂಗಡಗಳನ್ನು ಯಾವುದು ನೋಡಬೇಡ, ಎಲ್ಲರನ್ನೂ ಸಮಾನವಾಗಿ ವಿದ್ಯಾವಂತರನ್ನಾಗಿ ಮಾಡು. ಈ ಜ್ಯೋತಿಷ್ಯದ ಒಂದು ಅತ್ಯಮೂಲ್ಯ ಜ್ಞಾನವನ್ನು ಎಲ್ರಿಗೂ ಹೇಳ್ಕೊಡು ಅಂತ ಹೇಳಿ ಅವರ ಪೂರ್ವ ಜನ್ಮಾರ್ಜಿತ ಕರ್ಮ ಫಲವಾದಂಥ ಬುದ್ಧಿ ಅವ್ರನ್ನ ಎಬ್ಬಿಸ್ತಾ ಇದೆ.
ಅದಕ್ಕೆ ತಕ್ಕಂತೆ ಮನಸ್ಸು ಪ್ರೇರಣೆ ಇದೆ. ಎಂಥ ಜೋಡಿ ಇದೆ ಅವರಿಗೆ. ಈ ಕಾಲದಲ್ಲಿ ಒಳ್ಳೆ ಬಟ್ಟೆ ಹಾಕ್ಕೊಂಡು ನನ್ನ ಸಿನಿಮಾ ಕರ್ಕೊಂಡು ಹೋಗು, ನಾನು ಅಲ್ಲಿಗೆ ಹೋಗೋಣ, ಪಾರ್ಟಿಗೆ ಹೋಗೋಣ, ಮತ್ತೆಲ್ಲೇನೋ ಮಾಡೋಣ ಅಂತ ಹೇಳಿ ಹೇಳತಕ್ಕಂಥ ಹೆಣ್ಣು ಮಕ್ಕಳೇ ಜಾಸ್ತಿ ಇರುವಂಥ ಸಂದರ್ಭದಲ್ಲಿ ಇವರು ಮಾಡತಕ್ಕಂಥ ಎಲ್ಲ ಜ್ಯೋತಿಷ್ಯ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗಿ ಅವರ ಜೊತೆ ಜೊತೆಯಾಗಿ ನಿಂತ್ಕೊಂಡಿರ್ತಕ್ಕಂಥ ಒಂದು ಅಪರೂಪ ಜೋಡಿ ಇವರಿಗೆ ಸಿಕ್ಕಿರೋದು ಅದು ಪೂರ್ವಜನ್ಮ ಕೃತ ಅಲ್ವೇ? ಮಧುವರೇ, ನಾನು ನೀವು ನನಗೆ ಬಹಳ ಚಿಕ್ಕವರು, ನಿಮ್ಮ ಪರಿಚಯನೂ ನನಗೇನು ಅಷ್ಟೊಂದೇನಿಲ್ಲ ಅಲ್ವೇ? ನಿಮ್ಮನ್ನು ತುಂಬ ಹತ್ತಿರದಿಂದ ನಾನು ನೋಡಿಲ್ಲ. ಆದರೆ ಸೂರ್ಯನ ಬೆಳಕು, ಸೂರ್ಯನಲ್ಲಿರ್ತಕ್ಕಂಥ ಕಲೆಗಳನ್ನು ಯಾರನ್ನ ನೋಡೋಕ್ಕಾಗತ್ತೆಯೇ? ಆ ಬೆಳಕೇ ಸಾಕಲ್ವೇ ಸೂರ್ಯನನ್ನ ನಾವು ಸ್ತುತಿ ಮಾಡೋದಕ್ಕೆ? ಬೇರೆ ಏನು ಕಾರಣಗಳು ಬೇಕಾಗಿಲ್ಲ. ನಾನು ಬೇಕಾದ ಜನ ಜ್ಯೋತಿಷ್ಗಳನ್ನು ನೋಡಿದ್ದೀನಿ. ಬಿ ವಿ ರಾಮನ್ ಅವರು ಕರ್ನಾಟಕ ಏಕೆ ಅಖಿಲ ಭಾರತ ಮಟ್ಟದಲ್ಲಿ ಜ್ಯೋತಿಷ್ಯವನ್ನ ಇವರು ನಮ್ಮ ದೀಕ್ಷಿತ್ ಮಧು ಅವರು ತರವೇ ಅವರು ಅದ್ಭುತವಾದಂಥ ಕಾರ್ಯಕ್ರಮಗಳನ್ನು ಮಾಡ್ತಿದ್ದಂತ. ಇವರು ಹೇಮ, ಅವರು ಉಮಾ, ಅವರು ಪೂರ್ಣ ಬೆಂಬಲ ಸಹಕಾರ ಸಿಕ್ತು. ಈ ಈ ಗ್ರಂಥವನ್ನ ಸನ್ಮಾನ್ಯ ಶ್ರೀ ಮಧು ಅವರಿಗೆ ಅರ್ಪಣೆ ಮಾಡಿದ್ದೀನಿ. ಬರಬೇಕು.
Pranav sir, thank you. But ಇದಕ್ಕೆ ಎಷ್ಟು ಅರ್ಹ ನನಗೆ ಗೊತ್ತಿಲ್ಲ, ಬಟ್ ನೀವು ಕೊಟ್ಟರೆ ಜವಾಬ್ದಾರಿನ ಸ್ವೀಕರಿಸಿ ಇನ್ನೂ ಹೆಚ್ಚಿನ ಕೆಲಸ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೇನೆ ಸರ್. Thank you.
ಗುರುಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ತಸ್ಮೈ ಶ್ರೀ ಗುರವೇ ನಮಃ.
ಅವರಿಗೆ ಸನ್ಮಾನ ಮಾಡೋದು ಇವತ್ತು ನಮ್ಮೆಲ್ಲರಿಗೂ ಒಂದು ಭಾಗ್ಯ. ಪದೇ ಪದೇ ನಮ್ಮ ಗುರುಕುಲಕ್ಕೆ ಮೇಡಮ್ ಬರ್ಲಿ. ಅದ್ರ ಜೊತೆಗೆ ಅದ್ಭುತವಾದಂತಹ ಆಯುರ್ವೇದ ತಜ್ಞರವರು ಮೇಡಮ್. ನಮ್ಮ ಗುರುಕುಲದ ವಿದ್ಯಾರ್ಥಿಗಳಿಗೂ ದಯವಿಟ್ಟು ನೀವು ಬಿಡುವಾದಾಗ ಆನ್ಲೈನ್ ಅಲ್ಲಾರು ಒನ್ ಅವರ್ ನಿಮ್ಮ ವಿದ್ಯಾರ್ಥಿಗಳಿಗೆ ಆಯುರ್ವೇದದ ಬಗ್ಗೆ ಕ್ಲಾಸ್ ಮಾಡ್ಕೊಡಿ ಮೇಡಮ್.
ಕರ್ನಾಟಕ ಸಂಸ್ಕೃತ ವಿಶ್ವವಿದ್ಯಾನಿಲಯದ ಉಪಕುಲ.
भद्रं पश्येमाक्षभिर्यजत्राः स्थिरैरङ्गैस्तुष्टुवागंसस्तनूभिः विषेमदेवहितं यदायुः। शतमानं भवति शतायुः पुरुषशतेन्द्रियः आयुष्येवेन्द्रिये प्रतितिष्ठति। सुमङ्गलीर्यं वधूरिमागं समेत पश्चतम् सौभाग्यमस्मै दत्त्वा यथास्थं विपरेतना। विद्यास्माहव्यर्णमत्सोपसद्य मित्रं देयं मित्रदेयन्न अस्तु। अनुराधा नविषा वर्धयन्तः।
P H D, D Litt ಇದಿಷ್ಟು ಕೋರ್ಸ್ಗಳಾಗಿದ್ದರೆ ಅನೇಕ certificate, diploma, P G diploma ಕೋರ್ಸ್ಗಳನ್ನು ನಾವು ರನ್ ಮಾಡ್ತೀವಿ. ಜ್ಯೋತಿಷ್ಯ, ಯೋಗ, ವಾಸ್ತು ಇದರಲ್ಲಿ ಸರ್ಟಿಫಿಕೇಟ್ ಕೋರ್ಸ್ ಆರು ತಿಂಗಳದು, ಡಿಪ್ಲೊಮೊ ಕೋರ್ಸ್ ಒಂದು ತಿಂಗಳದು ಮತ್ತು P G diploma course, I mean sorry P diploma course ಒಂದು ವರ್ಷದ್ದು, ಪಿ ಜಿ ಡಿಪ್ಲೊಮೊ ಕೋರ್ಸ್ ಒಂದು ವರ್ಷದ್ದನ್ನು ನಾವು ರನ್ ಮಾಡ್ತಾ ಇದ್ದೀವಿ. ಅದರ ಜೊತೆಗೆ ಜ್ಞಾನಕ್ಕೋಸ್ಕರವಾಗಿ ಅದ್ವೈತ ವೇದಾಂತದಲ್ಲಿ, ದ್ವೈತ ವೇದಾಂತದಲ್ಲಿ, ಭಾಗವತದಲ್ಲಿ, ರಾಮಾಯಣದಲ್ಲಿ, ಆಯುರ್ ಸಂಸ್ಕೃತಂ ಅಂತ ಸಂಸ್ಕೃತದ ವಿದ್ಯಾ ಆಯುರ್ವೇದದ ವಿದ್ಯಾರ್ಥಿಗಳಿಗೆ ಸಂಸ್ಕೃತದ ಜ್ಞಾನ ತುಂಬ ಮುಖ್ಯ. ಅದನ್ನು ನಾವು ಯಾವ ರೀತಿ ಕೊಡ್ಬೋದು ಅಂತ ಹೀಗೆ ಬೇರೆ ಬೇರೆ ವಿಭಾಗದಲ್ಲಿ ಮತ್ತು ಅಲಂಕಾರ ಶಾಸ್ತ್ರದಲ್ಲಿ, ಸಾಹಿತ್ಯದಲ್ಲಿ ಅದನ್ನು ಸಾಹಿತ್ಯವನ್ನು ಆಸ್ವಾದಿಸೋದೇ ಒಂದು ದೊಡ್ಡ ಕಲೆ, ಅದನ್ನು ಹೇಗೆ ಮಾಡ್ಬೋದು ಅಂತ ಹೀಗೆ ವಿಭಿನ್ನ ಕ್ಷೇತ್ರಗಳಲ್ಲಿ ತಜ್ಞರಿಂದ, ವಿಶ್ವವಿದ್ಯಾಲಯದ ಪ್ರಾಧ್ಯಾಪಕರಿಂದ ಸೇರಿ ಈ ಎಲ್ಲ ಕೋರ್ಸ್ಗಳನ್ನು ನಾವು ರನ್ ಮಾಡ್ತಾ ಇದ್ದೀವಿ.
ಇನ್ನು ಮಾಯ್ಕಾರ ಗುರುಕುಲ ಅದ್ರ ಬಗ್ಗೆ.
ಮಾಯಕಾರ ಗುರುಕುಲದವರು ತುಂಬ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಮಲೆ ಮಹದೇಶ್ವರನ ಒಂದು ಆಶ್ರಯದ ಆಶೀರ್ವಾದದಲ್ಲಿ ಅವರು ಈ ಕೆಲಸವನ್ನು ಜನರಿಗೆ ಅನುಕೂಲ ಆಗುವಂಗೆ ಹಾಗೂ ಈವರೆಗೂ ಅವರು ಒಂದು ಹನ್ನೊಂದು ಸಾವಿರ ವಿದ್ಯಾರ್ಥಿಗಳನ್ನು ತಯಾರು ಮಾಡಿರೋದು ಬಹಳ ಸಂತೋಷಕರವಾದ ಸಂಗತಿ. ನಾನು ಆಗಲೇ ಹೇಳಿದಂತೆ ಮತ್ತೊಮ್ಮೆ ಹೇಳೋದದೇ, ಈ ಎಲ್ಲ ಜ್ಞಾನ ಪರಂಪರೆ ಸರಿಯಾದ ರೀತಿಯಲ್ಲಿ ಜನಸಾಮಾನ್ಯರಿಗೆ ಮುಟ್ಟಬೇಕು ಅನ್ನೋದು ನನ್ನ ಮತ್ತು ವಿಶ್ವವಿದ್ಯಾಲಯದ ಉದ್ದೇಶ ಕೂಡ ಅದೇ ಆಗಿದೆ. ಒಳ್ಳೆ ಕೆಲಸವನ್ನು ಮಾಡ್ತಾ ಬರ್ತಾ ಇದ್ದಾರೆ. ನಮಸ್ಕಾರ.